ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಚತುರ್ಥ ಸೋಪಾನವಾದ ಕಿಷ್ಕಿಂಧಾ ಕಾಂಡಕ್ಕೆ ಸ್ವಾಗತ. ಕುಂದೇಂದೀವರ ಸುಂದರಾವತಿ ಬಲೌ ವಿಜ್ಞಾನಧಾಮಾವುಭೌ ಶೋಭಾಢ್ಯೌ ವರಧನ್ವಿನೌ ಶ್ರುತಿನುತೌ ಗೋವಿಪ್ರವೃಂದ ಪ್ರಿಯೌ ಮಾಯಾಮಾನುಷರೂಪಿಣೌ ರಘುವರೌ ಸದ್ಧರ್ಮವರ್ಮೌ ಹಿತೌ ಸೀತಾನ್ವೇಷಣ ತತ್ಪರೌ ಪಥಿಗತೌ ಭಕ್ತಿಪ್ರಧೌ ತೌ ಹಿನಃ. ಕುಂದ ಪುಷ್ಪದಂತೆ ಗೌರವರ್ಣ ಶೋಭಿತನು ಲಕ್ಷ್ಮಣನು, ಕನ್ನೈದಿಲೆಯಂತೆ ಶ್ಯಾಮವರ್ಣ ಭೂಷಿತನು ಶ್ರೀರಾಮಚಂದ್ರನು. ಇವರು ಬಲಶಾಲಿಗಳು, ವಿಜ್ಞಾನ ಧಾಮರು, ಶೋಭಾ ಸಂಪನ್ನರು, ಶ್ರೇಷ್ಠ ಧನುರ್ಧಾರಿಗಳು, ವೇದ ವಂದಿತರು, ಗೋಬ್ರಾಹ್ಮಣರಿಗೆ ಪ್ರಿಯರು, ಮಾಯಾ ಮಾನುಷ ವಿಗ್ರಹರು, ಸದ್ಧರ್ಮಕ್ಕೆ ಕವಚ ಸ್ವರೂಪಿಗಳು, ಎಲ್ಲರಿಗೂ ಹಿತವನ್ನು ಮಾಡುವವರು, ಸೀತಾನ್ವೇಷಣ ತತ್ಪರರು, ಪಥಿಕರು ಆದ ಶ್ರೀರಾಮಲಕ್ಷ್ಮಣರಿಬ್ಬರು ನಮಗೆ ನಿಶ್ಚಯವಾಗಿ ಭಕ್ತಿಯನ್ನು ಕರುಣಿಸಲಿ. ಬ್ರಹ್ಮಾಂಬೋಧಿ ಸಮುದ್ಭವಂ ಕಲಿಮಲ ಪ್ರಧ್ವಂಸನಂ ಚಾವ್ಯಯಂ ಶ್ರೀಮಚ್ಚಂಬುಮುಖೇಂದು ಸುಂದರವರೇ ಸಂಶೋಭಿತಂ ಸರ್ವದಾ ಸಂಸಾರಾಮಯ ಭೇಷಜಂ ಸುಖಕರಂ ಶ್ರೀಜಾನಕೀ ಜೀವನಂ ಧನ್ಯಾಸ್ತೆ ಕೃತಿನಃ ಪಿಬಂತಿ ಸತತಂ ಶ್ರೀರಾಮನಾಮಾಮೃತಂ. ಶ್ರೀರಾಮನಾಮಾಮೃತವು ವೇದಗಳೆಂಬ ಸಮುದ್ರವನ್ನು ಮಥಿಸಿದ್ದರಿಂದ ಉಂಟಾದುದು. ಕಲಿಕಲ್ಮಷಗಳನ್ನು ಇಲ್ಲವಾಗಿಸುವುದು, ಶಾಶ್ವತವಾದುದು. ಪರಶಿವನ ಅತ್ಯಂತ ಸುಂದರವಾದ ಮುಖಚಂದ್ರಮನಲ್ಲಿ ಯಾವಾಗಲೂ ಕಂಗೊಳಿಸುವ, ಅಂದರೆ ಶಂಭುವಿನಿಂದ ಸತತವಾಗಿ ಜಪಿಸಲ್ಪಡುವ, ಭವರೋಗಕ್ಕೆ ದಿವ್ಯ ಔಷಧವಾದ, ಎಲ್ಲರಿಗೂ ಸುಖವನ್ನುಂಟು ಮಾಡುವ ಶ್ರೀ ಜಾನಕಿ ಜೀವನ ಸ್ವರೂಪವಾದುದು. ಅಂತಹ ಮಹಿಮಾನ್ವಿತವಾದ ಶ್ರೀ ರಾಮನಾಮಾಮೃತವನ್ನು ಸಂತತವೂ ಪಾನ ಮಾಡುವ ಪುಣ್ಯಾತ್ಮರು ನಿಜವಾಗಿಯೂ ಧನ್ಯರು. ಶ್ರೀ ಶಿವಪಾರ್ವತಿಯರು ನೆಲೆಸಿರುವ ಕಾಶಿಯು ಮುಕ್ತಿಯ ತವರು, ಜ್ಞಾನದ ಗಣಿ ಮತ್ತು ಪಾಪಗಳನ್ನು ನಾಶ ಮಾಡುವಂತಹುದು. ಇದನ್ನು ತಿಳಿದವರು ಆ ಕ್ಷೇತ್ರವನ್ನು ಏಕೆ ಸೇವಿಸಬಾರದು? ಅಂದರೆ ತಪ್ಪದೇ ಸೇವಿಸುವರು. ಎಲೈ ಮೂಢ ಮನಸ್ಸೇ, ಯಾವ ವಿಷಮ ಗರಳದಿಂದ ಸಕಲ ದೇವತೆಗಳು ದಹಿಸಿ ಹೋಗುತ್ತಿದ್ದರು ಅದನ್ನು ಪಾನ ಮಾಡಿದ, ಆ ಹಾಲಾಹಲವನ್ನು ಪಾನ ಮಾಡಿದ ಶಂಕರನನ್ನು ನೀನೇಕೆ ಭಜಿಸುವುದಿಲ್ಲ? ಅವನಂತಹ ಕೃಪಾಳುಗಳು ಬೇರೆ ಯಾರಿದ್ದಾರೆ?
ಶ್ರೀರಾಮಚಂದ್ರನು ಸುಗ್ರೀವನನ್ನು ನೋಡುವ ಸಲುವಾಗಿ ಪಂಪಾ ಸರೋವರ ತೀರಕ್ಕೆ ಬಂದಿದ್ದಾನೆ. ಶ್ರೀ ರಘುನಾಥನು ಪಂಪಾ ಸರೋವರದಿಂದ ಮುಂದಕ್ಕೆ ಹೋಗುತ್ತಾ ಋಷ್ಯಮೂಕ ಪರ್ವತದ ಬಳಿಗೆ ತಲುಪಿದರು. ಆ ಪರ್ವತದ ಮೇಲೆ ಮಂತ್ರಿಗಳ ಸಹಿತ ಸುಗ್ರೀವನು ವಾಸಿಸುತ್ತಿದ್ದನು. ಅತುಲಿತ ಬಲಶಾಲಿಗಳಾದ ಶ್ರೀ ರಾಮಲಕ್ಷ್ಮಣರನ್ನು ಗಮನಿಸಿ ಸುಗ್ರೀವನು ಹೆದರಿ ಕಂಗಾಲಾಗಿ ನುಡಿದನು. ಓ ಹನುಮಂತ, ಕೇಳು, ಈ ಪುರುಷರೀರ್ವರು ಅಪೂರ್ವ ರೂಪ ಬಲ ಸಂಪನ್ನರು. ನೀನು ಬ್ರಹ್ಮಚಾರಿಯ ವೇಷದಿಂದ ಅವರ ಬಳಿಗೆ ಹೋಗು. ಅವರ ಯಥಾರ್ಥ ಮನೋಭಾವವನ್ನು ತಿಳಿದುಕೊಂಡು ಸನ್ನೆಯ ಮೂಲಕ ನನಗೆ ತಿಳಿಸು. ಅವರೇನಾದರೂ ಆ ಮಲಿನ ಮನಸ್ಸಿನ ವಾಲಿಯು ಅಟ್ಟಿದ ಜನರಾದರೆ ನಾನು ಕೂಡಲೇ ಈ ಪರ್ವತವನ್ನು ತೊರೆದು ಓಡಿ ಹೋಗುತ್ತೇನೆ. ಅದರಂತೆ ಹನುಮಂತನು ವಿಪ್ರರೂಪವನ್ನು ಧರಿಸಿ ರಾಮಲಕ್ಷ್ಮಣರಿದ್ದಲ್ಲಿಗೆ ಹೋಗಿ ಅವರಿಗೆ ತಲೆಬಾಗಿ ಇಂತು ಪ್ರಶ್ನಿಸಿದನು. ಶ್ಯಾಮಲ ಗೌರವರ್ಣ ತನು ಶೋಭಿತರಾದ ವೀರರೇ, ನೀವಾರು? ಕ್ಷತ್ರಿಯ ವೇಷಧಾರಿಗಳಾಗಿ ವನದಲ್ಲಿ ಏಕೆ ತಿರುಗುತ್ತಿರುವಿರಿ? ಸ್ವಾಮಿ, ಈ ಕಠೋರ ನೆಲದ ಮೇಲೆ ಕೋಮಲ ಪಾದಗಳಿಂದ ನಡೆಯುತ್ತಿರುವ ನೀವುಗಳು ಯಾವ ಕಾರಣದಿಂದ ಕಾಡಿನಲ್ಲಿ ಅಲೆಯುತ್ತಿರುವಿರಿ? ನಿಮ್ಮ ಕೋಮಲ ಮನೋಹರ ಸುಂದರ ಶರೀರವನ್ನು ಈ ಅಡವಿಯಲ್ಲಿ ಕಡುಬೇಸಿಗೆಯಲ್ಲಿ ಬಿಸಿಗಾಳಿಯಲ್ಲಿ ಬಳಲಿಸುತ್ತಿದ್ದೀರಲ್ಲ. ನೀವು ಬ್ರಹ್ಮ, ವಿಷ್ಣು, ಮಹೇಶ ಇವರಲ್ಲಿ ಯಾರಾದರೂ ಆಗಿದ್ದೀರಾ? ಇಲ್ಲವೇ ನೀವಿಬ್ಬರೂ ನರನಾರಾಯಣರು? ಅಥವಾ ಜಗತ್ತಿಗೆ ಮೂಲ ಕಾರಣವಾದ ಅಖಿಲ ಲೋಕಗಳಿಗೆ ಪ್ರಭುವಾದ ಭಗವತ್ ಸ್ವರೂಪರು? ಇಲ್ಲವೇ ಜನರನ್ನು ಭವಸಾಗರದಿಂದ ಉದ್ಧರಿಸಲು ಭೂಭಾರ ಹರಣಕ್ಕಾಗಿ ಮಾನವ ರೂಪದಿಂದ ಅವತರಿಸಿದವರು? ಶ್ರೀರಾಮಚಂದ್ರನು ಪ್ರತ್ಯುತ್ತರ ಕೊಟ್ಟನು. ನಾವು ಕೋಸಲೇಶ ದಶರಥನ ಕುಮಾರರು. ಪಿತೃವಾಕ್ಯ ಪರಿಪಾಲನೆಗಾಗಿ ಕಾಡಿಗೆ ಬಂದಿರುವೆವು. ನನ್ನ ಹೆಸರು ರಾಮನೆಂದು, ಇವನು ನನ್ನ ತಮ್ಮ ಲಕ್ಷ್ಮಣ. ನಮ್ಮ ಜೊತೆಯಲ್ಲಿ ಸುಕುಮಾರನಾದ ನನ್ನ ಪತ್ನಿಯಿದ್ದಳು. ಇಲ್ಲಿ ಕಾಡಿನಲ್ಲಿ ರಾಕ್ಷಸನು ನನ್ನ ಪತ್ನಿ ಜಾನಕಿಯನ್ನು ಅಪಹರಿಸಿರುವನು. ಓ ಬ್ರಾಹ್ಮಣೋತ್ತಮ, ನಾವು ಅವಳನ್ನು ಅರಸುತ್ತಾ ಅಲೆಯುತ್ತಿದ್ದೇವೆ. ನಾವು ನಮ್ಮ ಕಥೆಯನ್ನು ಹೇಳಿದೆವು, ಇನ್ನು ನೀನು ನಿನ್ನ ಕಥೆಯನ್ನು ಹೇಳು. ತನ್ನ ಆರಾಧ್ಯ ದೈವವಾದ ಶ್ರೀರಾಮನನ್ನು ಗುರುತಿಸಿ ಆಂಜನೇಯನು ಅವನ ಪಾದಗಳಲ್ಲಿ ದಂಡವತ್ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಶಿವನು ಹೇಳುತ್ತಾನೆ, ಉಮಾ, ಮಾರುತಿಯು ಆನಂದಾನು ಮಾರುತಿಯ ಆನಂದಾನುಭೂತಿಯು ಅವರ್ಣನೀಯವು. ಆತನ ಶರೀರ ಪುಳಕಗೊಂಡಿದೆ, ಬಾಯಿಂದ ಮಾತೇ ಹೊರಡದು. ತನ್ನ ಪ್ರಭುವಿನ ಸುಂದರ ಸುರುಚಿರ ರೂಪವನ್ನು ನೋಡುತ್ತಾ ನಿಂತುಬಿಟ್ಟನು. ತನ್ನ ಸ್ವಾಮಿಯನ್ನು ಗುರುತಿಸಿದುದರಿಂದ ಆತನ ಹೃದಯದಲ್ಲಿ ಆನಂದವು ಉಕ್ಕಿ ಹರಿಯಿತು.
ಬಳಿಕ ಧೈರ್ಯವನ್ನು ತಾಳಿ ಸ್ತುತಿಸುತ್ತಾ ಹೇಳುತ್ತಾನೆ, ಓ ಸ್ವಾಮಿ, ನಾನು ಹೇ ಕೇಳಿದುದು ನ್ಯಾಯವೇ. ಏಕೆಂದರೆ ತುಂಬಾ ಕಾಲದ ತರುವಾಯ ನನಗೆ ನಿಮ್ಮ ದರ್ಶನವಾದುದು, ಅದರಲ್ಲಿಯೂ ಮುನಿವೇಷದಲ್ಲಿ. ಆದ್ದರಿಂದ ನನ್ನ ವಾನರ ಬುದ್ಧಿಯು ನಿನ್ನನ್ನು ಗುರುತಿಸದೇ ಹೋಯಿತು. ಆದರೆ ನೀನು ಸರ್ವಾಂತರ್ಯಾಮಿಯಾಗಿದ್ದರೂ ಮನುಷ್ಯ ಮಾತ್ರರಂತೆ ಕೇಳುತ್ತಿರುವೆಯಲ್ಲ. ನಿನ್ನ ಮಾಯಾಪ್ರಭಾವಕ್ಕೆ ಸಿಲುಕಿ ನನ್ನ ಪ್ರಭುವನ್ನು ನಾನು ಗುರುತಿಸದೇ ಹೋದೆ. ನಾನು ಮಂದಬುದ್ಧಿಯವನು, ಮೋಹವಶನು, ಕುಟಿಲ ಹೃದಯನು, ಅಜ್ಞಾನಿಯೂ ಆಗಿರುವೆನು. ಅದರಿಂದಾಗಿ ನಾನು ಮರೆತಿರುವೆನು. ಆದರೆ ದೀನಬಂಧು ಭಗವಂತ, ನನ್ನನ್ನು ನೀವು ಮರೆತಿರುವಿರಾ ಪ್ರಭು? ಸ್ವಾಮಿ, ನನ್ನಲ್ಲಿ ಅನೇಕ ಅವಗುಣಗಳಿವೆ. ನೀನು ಒಡೆಯನು, ನಾನು ಸೇವಕನು. ಸೇವಕನನ್ನು ಒಡೆಯನು ಮರೆಯಬಾರದಲ್ಲವೇ ಪ್ರಭು? ನಾನು ಮಾಯೆಯಿಂದ ಮೋಹಿತನಾದ ಜೀವಿಯು ನಿನ್ನ ಅನುಗ್ರಹದಿಂದಲೇ ಉದ್ಧಾರವಾಗಬಲ್ಲೆನು. ಎಲೈ ರಘುವೀರ, ನಾನು ಬೇಕಾದರೆ ಆಣೆಯಿಟ್ಟು ಹೇಳುತ್ತೇನೆ, ಭಜನೆ ಸಾಧನೆ ನನಗೆ ಏನೂ ಅರಿಯದು. ಸೇವಕನು ಒಡೆಯನನ್ನು, ಮಗುವು ತಾಯಿಯನ್ನು ನಂಬಿಕೊಂಡು ನೆಮ್ಮದಿಯಾಗಿರುತ್ತಾರೆ. ಒಡೆಯನಿಗೆ ಸೇವಕನನ್ನು ಪೊರೆಯಲೇಬೇಕಾಗುತ್ತದೆ. ಹೀಗೆ ಹೇಳಿ ಹನುಮಂತನು ವ್ಯಾಕುಲಿತನಾಗಿ ಪ್ರಭುಚರಣಗಳಲ್ಲಿ ಕೆಡೆ ಬಿದ್ದು ತನ್ನ ನಿಜರೂಪವನ್ನು ಪ್ರಕಟಿಸಿದನು. ಅವನ ಹೃದಯ ಪ್ರೇಮದಿಂದ ತುಂಬಿ ಹೋಗಿತ್ತು. ಆಗ ರಘುನಾಥನು ಅವನನ್ನು ಮೇಲೆತ್ತಿಕೊಂಡು ಎದೆಗಪ್ಪಿಕೊಂಡನು. ತನ್ನ ನಯನ ಜಲದಿಂದ ಹನುಮಂತನನ್ನು ತೋಯಿಸಿದನು. ಮತ್ತೆ ಶ್ರೀರಾಮನೆಂದನು, ಎಲೈ ವಾನರೋತ್ತಮ, ನೀನು ಮನಸ್ಸನ್ನು ಚಿಕ್ಕದು ಮಾಡಿಕೊಳ್ಳಬೇಡ. ನೀನು ನನಗೆ ಲಕ್ಷ್ಮಣನಿಗಿಂತಲೂ ಎರಡರಷ್ಟು ಪ್ರೀತಿಪಾತ್ರನು. ಎಲ್ಲರೂ ನನ್ನನ್ನು ಸಮದರ್ಶಿ ಎಂದು ಹೇಳುತ್ತಾರೆ. ಆದರೆ ಸೇವಕರೇ ನನಗೆ ಹೆಚ್ಚಿನ ಪ್ರಿಯರಾದವರು. ಏಕೆಂದರೆ ಅವರು ಅನನ್ಯ ಭಕ್ತಿಯಿಂದ ನನ್ನನ್ನೇ ಆಶ್ರಯಿಸಿಕೊಂಡಿರುವರು. ಓ ಹನುಮಂತ, ನಾನು ಸೇವಕನು. ಈ ಜಡ ಚೇತನ ಚರಾಚರ ಜಗತ್ತು ನನ್ನ ಒಡೆಯನಾದ ಭಗವಂತನ ರೂಪ ಎಂಬ ನಿಶ್ಚಯ ಬುದ್ಧಿಯಿಂದ ದೃಢವಾಗಿ ಇರುವವನೇ ಅನನ್ಯ ಸೇವಕನೆಂದು ಹೇಳುತ್ತಾರೆ. ಸ್ವಾಮಿಯು ಪ್ರಸನ್ನನಾಗಿರುವುದನ್ನು ಕಂಡು ಪವನಸುತ ಹನುಮಂತನ ಹೃದಯ ಹರ್ಷದಿಂದ ಹೊಂಪುಳಿಗೊಂಡಿತು. ಅವನ ದುಃಖವೆಲ್ಲ ದೂರವಾಯಿತು. ಅವನೆಂದನು, ಸ್ವಾಮಿ, ಈ ಪರ್ವತದ ಮೇಲೆ ಕಪೀಶ್ವರನಾದ ಸುಗ್ರೀವನಿದ್ದಾನೆ. ಅವನು ನಿನ್ನ ದಾಸನೇ. ಅವನೊಂದಿಗೆ ಮೈತ್ರಿಯನ್ನು ಬೆಳೆಸಿ ತಾವು ಅವನನ್ನು ನಿರ್ಭಯನನ್ನಾಗಿಸಿರಿ. ಅವನು ಎಲ್ಲ ದಿಕ್ಕುಗಳಿಗೆ ಅಸಂಖ್ಯ ಕಪಿಗಳನ್ನು ಕಳಿಸಿ ಸೀತಾದೇವಿಯನ್ನು ಹುಡುಕಿಸುವನು. ಈ ವಿಧವಾಗಿ ಎಲ್ಲವನ್ನೂ ಅರುಹಿ ಹನುಮಂತನು ಅಣ್ಣ ತಮ್ಮಂದಿರಿಬ್ಬರನ್ನು ತನ್ನ ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಸುಗ್ರೀವನ ಬಳಿಗೆ ಬಂದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.